ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಇವತ್ತಿನ ವಿಡಿಯೋದಲ್ಲಿ ತೋರಿಸುವಂಥ ಸೀರೆಗಳು ತುಂಬಾ ಎಲಿಗೆಂಟ್ ಆಗಿರುತ್ತೆ, ತುಂಬ ಕ್ಲಾಸಿ ಆಗಿರುತ್ತೆ, ತುಂಬ ಸಿಂಪಲ್ ಆಗಿರುತ್ತೆ ನೋಡೋಕ್ಕೆ. ಬಟ್ ಲುಕ್ ಮಾತ್ರ ಎಲಿಗೆಂಟ್ ಲುಕ್ ಕೊಡುತ್ತೆ. ಸಣ್ಣ ಜರಿ ಇರುತ್ತೆ. ಆ ಥರ ಸೀರೆಗಳನ್ನ ಮಾತ್ರ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀವಿ. ತುಂಬ ಎಲಿಗೆಂಟ್ ಸಿಂಪಲ್ ಸ್ಯಾರಿಗಳನ್ನೇ ಹುಡುಕ್ತಾ ಇರ್ತಾರೆ ಕೆಲವೊಬ್ಬರು. ಡಾಕ್ಟರ್ಸ್ ಇರ್ಬೋದು, ಇಂಜಿನಿಯರ್ಸ್ ಇರ್ಬೋದು, ಪ್ರೊಫೆಸರ್ಸು, ಹಾಗೆ ಫ್ಯಾಕಲ್ಟೀಸು ಈ ಥರ ಸೀರೆಗಳನ್ನ ಹುಡುಕ್ತಾ ಇರ್ತಾರೆ. ಅದು ಯಾವ ಶಾಪಲ್ಲಿ ಸಿಗುತ್ತೆ ಅಂತ ಕೆಲವರಿಗೆ ಗೊತ್ತಿರಲ್ಲ. ನಾನು ಇವತ್ತು ನಿಮಗೆ ಎಲ್ಲಿ ಸಿಗುತ್ತೆ, ಅದರ ರೇಟ್ ಎಷ್ಟು ಅಂತ ಕೂಡ ಹೇಳ್ತೀನಿ. ತುಂಬಾ ಯೂನಿಕ್ ಕಲೆಕ್ಷನ್ಸ್ ಆಗಿರುತ್ತೆ. ಎಲ್ಲ ಪ್ಯೂರ್ ಸಿಲ್ಕ್ ಸ್ಯಾರಿಗಳಾಗಿರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಸಿಲ್ಕ್ಸ್ ಆಗಿರುತ್ತೆ, ಸಿಲ್ಕ್ ಮಾರ್ಕ್ ಸರ್ಟಿಫೈಡ್ ಸ್ಯಾರಿಗಳಾಗಿರುತ್ತೆ. ತುಂಬಾ ಅಫೋರ್ಡಬಲ್ ಪ್ರೈಸ್ಗೆ ಈ ಶಾಪಲ್ಲಿ ಸೀರೆಗಳು ಸಿಗ್ತಿದೆ. ಈ ಥರ ಸೀರೆಗಳು ಇವ್ರ ಹತ್ರ ಬಿಟ್ಟರೆ ಬೇರೆ ಕಡೆ ಎಲ್ಲೂ ಸಿಗೋದಿಲ್ಲ. ಏನಕ್ಕಂದ್ರೆ ಇವರೇ ಓನಾಗಿ ಮ್ಯಾನುಫ್ಯಾಕ್ಚರ್ಸ್ ಡಿಸೈನ್ಸ್ ಮಾಡಿಸಿರೋದ್ರಿಂದ ಈ ಶಾಪಲ್ಲೇ ಈ ಥರ ಸೀರೆಗಳು ಸಿಗೋದು. ಬೇರೆ ಶಾಪಲ್ಲಿ ಸಿಕ್ಕಿದ್ರು ಕೂಡ ಅದು ಬೇರೆ ಥರ ಡಿಸೈನ್ ಆಗಿರುತ್ತೆ, ಬೇರೆ ಥರ ಕಲರ್ ಕಾಂಬಿನೇಷನ್ ಆಗಿರುತ್ತೆ. ಈ ಥರ ಸೀರೆಗಳು ಬೇಕು ಅಂದರೆ ನೀವು ಈ ಶಾಪ್ಗೆ ಖಂಡಿತ ವಿಸಿಟ್ ಮಾಡಲೇಬೇಕು, ಖಂಡಿತ ಮಾಡೇ ಮಾಡ್ತೀರಾ. ಇವತ್ತು ನಾವು ವಿಡಿಯೋ ಮಾಡ್ತಿರೋದು Jaishankar designer, Hanumanthanagar, Maruti circle, bangalore ಲ್ಲಿ. ಈ ಶಾಪಲ್ಲಂತೂ ಒಳ್ಳೆ ಕ್ವಾಲಿಟಿ ಸೀರೆಗಳು ಸಿಗುತ್ತೆ, ಬೆಸ್ಟ್ ಪ್ರೈಸ್ಗೆ ಸೀರೆಗಳು ಸಿಗುತ್ತೆ ಅಂತ ಕಸ್ಟಮರ್ಸು ಹೇಳ್ತಾನೆ ಇರ್ತಾರೆ. ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಕಲೆಕ್ಷನ್ಸ್ ತೋರಿಸ್ತಾರೆ, ಹಾಗೆ ಪ್ರೈಸ್ ಎಷ್ಟು ಅಂತ ತಿಳ್ಕೊಳ್ಳೋಣ ಬನ್ನಿ. ಸರ್, ಏನ್ ಸರ್ ಇಷ್ಟು ಚೆನ್ನಾಗಿದೆ ಸ್ಯಾರೀಸ್ ಎಲ್ಲ ಇದು?
ಮೇಡಮ್ ಇದೆಲ್ಲ ಇವಾಗ ಸಾಫ್ಟ್ ಸಿಲ್ಕ್ ಅಲ್ಲೇ ಲೇಟೆಸ್ಟ್ ಅಲ್ಲೇ ಮಾಡಿಸ್ತಾ ಇರೋದು ಮೇಡಮ್.
ಹ್ಮ್
ಇದು ಯಾಕಂದ್ರೆ ನಿಮ್ಗೆ ಸಿಂಪಲ್ ಬೇಕಂತಾರೆ, ನಿಮ್ಗೆ ಅದರಿಂದ ಈಗ ಹೊಸ ಟೈಪ್ ಮಾಡಿಸ್ತಾ ಇದ್ವಿ.
ಹೌದು.
But hundred percent pure silk ನಿಮ್ಗೆ ಇದು.
ಹ್ಮ್
ಮತ್ತೆ ಇದು ನೋಡಿ, ಈ ತರ ಕಾನ್ಸೆಪ್ಟ್ ನಿಮ್ಗೆ ಓಪನ್ ಮಾಡಿ ತೋರಿಸ್ತದೆ ನೋಡಿ, ಡಿಫ್ರೆಂಟ್ ಆಗಿರುತ್ತೆ ಇದನ್ನು.
ಹ್ಮ್ ಓಕೆ, ತುಂಬಾ ಚೆನ್ನಾಗಿದೆ,
ಇವಾಗ ಲೇಟೆಸ್ಟ್ ಟೈಪ್ ಅಲ್ಲೇ ಫ್ಯಾನ್ಸಿ ಕಾನ್ಸೆಪ್ಟ್,
ತುಂಬಾ ಸಿಂಪಲ್ ಆಗಿದೆ ಅಲ್ಲ?
ಸಿಂಪಲ್ ಆಗಿ ಇದೆಲ್ಲ ಗಿಫ್ಟ್ ಕೊಡಕ್ಕೆ ಒಂದೊಂದ್ಸತಿ ಐವತ್ ನೂರ್ ಸೀರೆ ಹಂಗೆ ಹೋಗ್ಬಿಡುತ್ತೆ ಮೇಡಮ್.
ಹ್ಮ್ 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 ಓಕೆ
ಆರ್ಡರ್ ಮೇಲೇನೆ ಕೊಟ್ಬಿಡ್ತೀವಿ ನಾವು ಇದು. ಈಗ ಪ್ರೆಸೆಂಟ್ ಆಗಿ ಮಾಡಿಸ್ತಾ ಇದೀವಿ ನಾವು, ಡಿಫ್ರೆಂಟ್ ಆಗಿ ಇರುತ್ತೆ ಅದು.
ಓಕೆ ಹ್ಮ್ ಹ್ಮ್ ಇದೆಲ್ಲ ಪ್ಯೂರ್ ಸಿಲ್ಕಾ?
ಬಟ್ ನಿಮ್ಗೆ madam hundred percent pure silk, silk mark ಇರುತ್ತೆ, ಸಿಲ್ಕ್ ಮಾರ್ಕ್ ಇರುತ್ತೆ.
ಆ ಬ್ಲೌಸ್ ಯಾವ ತರ ಬರುತ್ತೆ?
ಬಟ್ ಇದು ಬಂದು ನಿಮ್ಗೆ ಪ್ಲೈನ್ ಬ್ಲೌಸ್ ಕಾಂಟ್ರಾಸ್ಟ್ ಬರುತ್ತೆ, ಕಾಂಟ್ರಾಸ್ಟ್ ಬ್ಲೌಸ್ ಡಿಫ್ರೆಂಟ್ ಆಗಿರುತ್ತೆ ಮೇಡಮ್.
ಹ್ಮ್ ಹ್ಮ್ ಓಕೆ, ಏನ್ ಏನ್ ಪ್ರೈಸ್ ಆಗ್ಬೋದು ಇದು?
ಇದೆಲ್ಲ ನಿಮ್ಗೆ ಫೈವ್ ಫೈವ್ ಒಳಗಡೆ ಬರುತ್ತೆ ಮೇಡಮ್.
ಓಕೆ.
ಇದೆಲ್ಲ ನಿಮ್ಗೆ ಇದ್ರಲ್ಲೇ ನೋಡಿ, ಇದು ಡಿಫ್ರೆಂಟ್ ಆಗಿರುತ್ತೆ.
ಹ್ಮ್
ಕಲರ್ ಕಾಂಬಿನೇಷನ್ ನೋಡಿ, ಇದು ನಿಮ್ಗೆ ಒಂಥರ ಆರೆಂಜ್ಗೆ ಗ್ರೀನ್ ಕಾಂಬಿನೇಷನ್ ಬರುತ್ತೆ, ಆರೆಂಜ್ ಆರೆಂಜ್ ಇದು ಡಿಫ್ರೆಂಟ್ ಇರುತ್ತೆ.
ಆರೆಂಜ್ ಅದು? ಓಕೆ,
ಆಮೇಲೆ ಇದು ಬಂದು ನೋಡಿ ಗೋಲ್ಡ್ ಗೆ ಬ್ಲೂ ಕಾಂಬಿನೇಷನ್, ಇದು ಡಿಫ್ರೆಂಟ್ ಆಗಿರುತ್ತೆ.
ತುಂಬಾ ಚೆನ್ನಾಗಿದೆ ಸರ್ ಈ ಕಾಂಬಿನೇಷನ್ ಅಂತೂ. ಹ್ಮ್ ಎಷ್ಟು ಚೆನ್ನಾಗಿದೆ ನೋಡಿ ಕಾಂಬಿನೇಷನ್ ಎಲ್ಲ,
ಹ್ಮ್ ಇದು ಡಿಫ್ರೆಂಟ್ ಆಗಿರುತ್ತೆ ನೋಡಿ, ತುಂಬಾ ಚೆನ್ನಾಗಿರುತ್ತೆ.
ತುಂಬಾ ಸಿಂಪಲ್ ಅಂಡ್ ಎಲಿಗೆಂಟ್ ಲುಕ್ ಇದೆ ಇದೆಲ್ಲ,
ಇದು ಪರ್ಟಿಕ್ಯುಲರ್ ಇದೇ ತರ ಬೇಕಂತಾನೆ ತಗೊಳ್ತಾರೆ,
ತುಂಬಾ ಚೆನ್ನಾಗಿದೆ ಸರ್ ಇದು. ಆಮೇಲೆ ಇವೆಲ್ಲ ಆಫ್ಟರ್ ವೇರಿಂಗ್ ತುಂಬಾ ರಿಚ್ ಆಗಿ ಕಾಣುತ್ತೆ, ಎಲಿಗೆಂಟ್ ಲುಕ್ ಇರುತ್ತೆ.
ರಿಚ್ ಇರುತ್ತೆ. ಹೌದು. ಮತ್ತೆ ಇದು ನೋಡಿ ಕಾನ್ಸೆಪ್ಟ್, ಇದು ತುಂಬಾ ಚೆನ್ನಾಗಿರುತ್ತೆ.
ಹ್ಮ್ ಸೊ ಆರೆಂಜ್ ಮೆರೂನ್ ಇದು, maroon ಇದೆ.
ಆರೆಂಜ್ಗೆ maroon combination, maroon colour blouse ಬರುತ್ತೆ ನಿಮ್ಗೆ, ಡಿಫ್ರೆಂಟ್ ಅದು.
okay, ಸೂಪರ್. ಹ್ಮ್ ಚಿಕ್ಕ ಲೈನ್ಸ್ ಇದಿದಲ್ಲ ಇದು ಬಾರ್ಡರ್.
ಹೌದು, ಸಿಂಪಲ್ ಆಗಿ ನಿಮ್ಗೆ ಡೀಸೆಂಟ್ ಎಲಿಗೇಟ್ ಆಗಿ ಇರುತ್ತೆ.
ಹ್ಮ್
ಇದೆಲ್ಲ ಕಾನ್ಸೆಪ್ಟ್ ಚೆನ್ನಾಗಿರುತ್ತೆ. ಗ್ರೀನ್ ಗೆ ನಿಮ್ಗೆ ಪಿಂಕ್ ಕಾಂಬಿನೇಷನ್ ಬರುತ್ತೆ, ಫುಲ್ ಡಿಫ್ರೆಂಟ್ ಆಗಿರುತ್ತೆ ಇದನ್ನು.
ಸೂಪರ್ ಇದು. ಓಕೆ.
ಮತ್ತೆ ನಿಮ್ಗೆ ಪಿಂಕ್ ಕಲರ್ ಬ್ಲೌಸ್ ಬರುತ್ತೆ ಇದಕ್ಕೆ.
ಹ್ಮ್
ಇದು ಬಂದು ಕನಕಾಂಬರಕ್ಕೆ ಬ್ಲೂ ಕಾಂಬಿನೇಷನ್. ಹ್ಮ್ ಇದು ನೋಡಿ ಮೇಡಮ್, ಕನಕಾಂಬರ ಕಲರ್ಗೆ ಬ್ಲೂ ಕಾಂಬಿನೇಷನ್ ಬರುತ್ತೆ, ಆನಂದ ಬ್ಲೂ ಕಾಂಬಿನೇಷನ್.
ತುಂಬಾ ಚೆನ್ನಾಗಿದೆ. ಹ್ಮ್
ಇದು ಡಿಫ್ರೆಂಟ್ ಆಗಿರುತ್ತೆ, ಬ್ಲೂ ಕಲರ್ ಬ್ಲೌಸ್ ಬರುತ್ತೆ.
ಸೊ ಒಂದೇ ಫ್ಯಾಮಿಲಿ ಯಾವ್ದಾದ್ರು ಫಂಕ್ಷನ್ಗೆ ಒಂದು ಹತ್ತು ಜನ ಇದ್ರೆ ಇದನ್ನ ವೇರ್ ಮಾಡ್ಬೋದು, ತುಂಬಾನೇ ಚೆನ್ನಾಗಿರುತ್ತೆ.
ಒಂದೇ ತರ ಬೇಕಾದ್ರೆ ನಿಮ್ಗೆ ಎಷ್ಟು ಪೀಸ್ ಬೇಕಾದ್ರೆ ನಾವು ಕೊಡ್ತೇವೆ.
ಆಮೇಲೆ ಆಫೀಸಲ್ಲಿ ಫಂಕ್ಷನ್ಸ್ ಆದಾಗ ಚೆನ್ನಾಗಿರುತ್ತೆ.
ಓ, ಡಿಫ್ರೆಂಟ್ ಆಗಿರುತ್ತೆ.
ಆಮೇಲೆ ಕಾಲೇಜ್ ಡೇಸ್ ಅಲ್ಲಿ ಎಥನಿಕ್ ಡೇಸ್ಗೆ ಅದಕ್ಕೆಲ್ಲ ತುಂಬಾ ಸಿಂಪಲ್ ಅಂಡ್ ಎಲಿಗೆಂಟ್ ಲುಕ್ ಇರೋ ಸ್ಯಾರಿಗಳಿವೆಲ್ಲ.
ಹೌದು ಮ್ಯಾಮ್, ಹೌದು. ಮತ್ತೆ ಗಿಫ್ಟ್ ಕೊಡೋಕೆಲ್ಲಾನು ತುಂಬಾ ಚೆನ್ನಾಗಿರುತ್ತೆ.
ಅವ್ರು ಕೂಡ ಹ್ಮ್ ಗಿಫ್ಟಿಂಗ್ ಚೆನ್ನಾಗಿರುತ್ತೆ.
ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಸಿಲ್ಕ್ ಮತ್ತೆ ಸಿಲ್ಕ್ ಮಾರ್ಕ್ ಇರುತ್ತೆ ಇದಕ್ಕೂ.
Simple and elegant saree look sarees ಇವೆಲ್ಲ ಸೂಪರ್ ಇದೆ.
ಹೌದು, ಇದು ಗೋಲ್ಡ್ಗೆ ನಿಮ್ಗೆ ಪರ್ಪಲ್ ಕಾಂಬಿನೇಷನ್ ಬರುತ್ತೆ.
ವಾ, ಈ ಕಲರ್ ನೋಡಿ ತುಂಬಾ ಚೆನ್ನಾಗಿದೆ.
ಇದು ನೋಡಿ ಇವಾಗ ಲೇಟೆಸ್ಟ್ ಅಲ್ಲಿ ತುಂಬಾ ಚೆನ್ನಾಗಿರುತ್ತೆ.
ಹ್ಮ್ ಡಾರ್ಕ್ ಪರ್ಪಲ್ಗೆ ಲೈಟ್ ಏನ್ ಕಲರ್ ಹೇಳ್ತೀರಾ, ತುಂಬಾ ಚೆನ್ನಾಗಿದೆ ಕಾಂಬಿನೇಷನ್ ಅಂತ.
ಡಾರ್ಕ್ ಪರ್ಪಲ್ಗೆ ಹೌದು ಬೇಜ್ ಕಲರ್ ಬರುತ್ತೆ. ಇವಾಗ ಲೇಟೆಸ್ಟ್ ಅಲ್ಲೇ ಬ್ಲೌಸ್ ಬಂದ ನಿಮ್ಗೆ ಇದೇ ಕಾಂಟ್ರಾಸ್ಟ್ ಬರುತ್ತೆ ಮೇಡಮ್, ತುಂಬಾ ಚೆನ್ನಾಗಿರುತ್ತೆ.
ಹ್ಮ್ ಎಷ್ಟು ಚೆನ್ನಾಗಿದೆ ನೋಡಿ ಇದಂತೂ.
ಇವಾಗ ಪ್ರೆಸೆಂಟ್ ಲೇಟೆಸ್ಟ್ ಅಲ್ಲೇ ಡಿಫ್ರೆಂಟ್ ಆಗಿರುತ್ತೆ ಇದನ್ನು.
ಹ್ಮ್ ಓಕೆ, ಈ ಕಲರ್ ನೋಡಿ ಇನ್ನೂ ಚೆನ್ನಾಗಿದೆ.
ಇದು ಆರೆಂಜ್ಗೆ ಬ್ಲೂ ಕಾಂಬಿನೇಷನ್.
ಓಕೆ, ಸೊ ಇಂಥ ಕಲರ್ ಚೆನ್ನಾಗಿಲ್ಲ ಅಂತ ಹೇಳಕ್ ಆಗಲ್ಲ, ಎಲ್ಲಾ ಕಲರ್ಸು ಚೆನ್ನಾಗಿರುತ್ತೆ.
ನಿಮ್ಗೆ ಎಲ್ಲಾ ಕಾನ್ಸೆಪ್ಟ್ ಕಲರ್ಸ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ.
ಓಕೆ,
ಇದು ನೋಡಿ ಇವಾಗ ಎಷ್ಟು ಕಲರ್ಸ್ ತೋರಿಸ್ತಾ ಇದೆ, ಎಲ್ಲ ಕಾಂಬಿನೇಷನ್ ಡಿಸೈನ್ಸ್ ಎಲ್ಲ ಡಿಫ್ರೆಂಟ್ ಆಗಿರುತ್ತೆ.
ಹೌದು.
ಆಮೇಲೆ ಇದು ಬಂದು ನಿಮ್ಗೆ ಬೇಜ್ ಕಲರ್ ಒಂಥರ ಕ್ರೀಮಿಶ್ ಬರುತ್ತೆ.
ಹ್ಮ್ ಹ್ಮ್ ಇದು ಕ್ರೀಮ್ಗೆ ಮೆರೂನ್ ಬಾರ್ಡರ್ ಇದೆ.
ಇದು ತುಂಬಾ ಚೆನ್ನಾಗಿ ಕ್ರೀಮ್ಗೆ ಮೆರೂನ್
ಬ್ಲೌಸ್ ತೋರಿಸಿ ಸರ್ ಹಾಗೆ ಇದ್ರದ್ದು ಎಷ್ಟು ಚೆನ್ನಾಗಿದೆ ನೋಡಿ ಇದು.
ಮೇಡಮ್. ಇದು ಬಂದು ಮೆರೂನ್ ಮೆರೂನ್ ಬ್ಲೌಸ್ ಬರುತ್ತೆ madam, maroon colour blouse.
ಹ್ಮ್ Okay,
ಮತ್ತೆ ಬಾಡಿ ಫುಲ್ ಡಿಸೈನ್ ಬಂದು ನಿಮ್ಗೆ ಬೇಜ್ ಕಲರ್ ಕ್ರೀಮಿಶ್ ಬರುತ್ತೆ.
ಸೊ ನಾವು ತೋರಿಸಿರೋ ಕಲರ್ ಕಾಂಬಿನೇಷನ್ಸ್ ಎಲ್ಲ ಬೇರೆ ಬೇರೆನೆ ಇದೆ, ನೋಡೋದಕ್ಕೆಲ್ಲ ಸೇಮ್ ಅನಿಸ್ತಿದೆ.
ಎಲ್ಲ ಒಂದೊಂದ್ ಸೀರೆನೂ ಡಿಫ್ರೆಂಟ್ ಇರುತ್ತೆ ಮೇಡಮ್, ಡಿಫ್ರೆಂಟ್ ಕಲರ್ಸ್ ಮತ್ತೆ ನಿಮ್ಗೆ ಡಿಸೈನ್ಸು ಅಷ್ಟೇ ಎಲ್ಲ ಲೇಟೆಸ್ಟ್ ಕಲರ್ಸ್.
ಹೌದು. ನೆಕ್ಸ್ಟ್ ಸರ್. ಹ್ಮ್ ಹೌದು, ಸೂಪರ್ ಆಗಿದೆ ನೋಡಿ ಎಲ್ಲ ಕಲರ್ಸ್.
ಮತ್ತೆ ಇದು ಬಂದು ಗೋಲ್ಡ್ಗೆ ಬ್ಲೂ ಕಾಂಬಿನೇಷನ್,
ಓಕೆ, ಈ ಕಾಂಬಿನೇಷನ್ ಅಲ್ಟಿಮೇಟ್ ಇದೆ.
ಇದು ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಬ್ಲೌಸ್ ಪೀಸ್ ಬಂದು ಬ್ಲೌಸ್ ಪೀಸ್ ಬಂದು ಕಾಂಟ್ರಾಸ್ಟ್ ಇರುತ್ತೆ, ಡಿಫ್ರೆಂಟ್ ಅದನ್ನು.
ಒಂದ್ ನಿಮಿಷ ಸರ್. ಹಾ, ಚೆನ್ನಾಗಿದೆ ನೋಡಿ. ಸೊ ಇದಕ್ಕೆ ಡಾರ್ಕ್ ಲೈಟ್ ಕಲರ್ ಬರುತ್ತೆ, ಚೆನ್ನಾಗಿದೆ.
ಹಾ, ಇದು ಬಂದು ಇವಾಗ ಲೇಟೆಸ್ಟ್ ಮೇಡಮ್.
ಹ್ಮ್
ಇದನ್ನು ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಬ್ಲೌಸ್ ಬಂದು ನಿಮ್ಗೆ ಇದು ಬೇಜ್ ಕಲರ್ ಬರುತ್ತೆ, ಬ್ಲೌಸ್ ಇದು ಬರುತ್ತೆ, ಫುಲ್ ಸ್ಯಾರಿ ಡಿಸೈನ್ ಇದು ಬರುತ್ತೆ.
ಚೆನ್ನಾಗಿದೆ ನೋಡಿ ಇದು ಕೂಡ ಸೂಪರ್ ಕಲರ್ಸ್. ಓಕೆ, ಇದೆಲ್ಲ ಫ್ಯಾಕಲ್ಟೀಸ್ ಇರ್ಬೋದು, ಪ್ರಿನ್ಸಿಪಲ್ಸ್ ಇರ್ಬೋದು, ತಗೊಂಡ್ಬಿಟ್ರೆ ಇಷ್ಟು ಬಂಚ್ ಫುಲ್ ಎವ್ರಿ ಡೇ ಒಂದೊಂದ್ ಸ್ಯಾರಿ ವೇರ್ ಮಾಡ್ಕೊಂಡು ಕಾಲೇಜ್ಗೆ ಹೋಗ್ಬೋದು, ತುಂಬಾ ಚೆನ್ನಾಗಿದೆ.
ಹೌದು ಮೇಡಮ್, ತುಂಬಾ ತುಂಬಾ ಡಿಫ್ರೆಂಟ್ ಆಗಿರುತ್ತೆ.
ಹ್ಮ್ ಇದು ಟ್ರೆಡಿಷನಲ್ ಕಲರ್ ಇದೆ, ನೇವಿ ಬ್ಲೂಗೆ ಯೆಲ್ಲೋ ಕಲರ್ ಇದೆ.
Yellow combination
okay, ಇದೊಂದು ಲಾಸ್ಟ್ ಕಲರ್ ಇದೆ, ತುಂಬಾ ಚೆನ್ನಾಗಿದೆ. ಇಷ್ಟೇ ಎಲ್ಲ ಇನ್ನ ಕಲರ್ಸ್ ಇದೆ ಅಂತ ಹೇಳ್ತಾರೆ, ಕೌಂಟರ್ ಇದೆ ಇಲ್ಲ.
ಮೇಡಮ್. ಇದರಲ್ಲಿ ಇನ್ನೂ ಬೇಜಾನ್ ಕಲರ್ಸ್ ಬರುತ್ತೆ ಬರುತ್ತೆ ಬಟ್ ಇವಾಗ ಪ್ರೆಸೆಂಟ್ ಅಲ್ಲೇ ನಿಮ್ಗೊಂದು ಇಪ್ಪತ್ತು ಇಪ್ಪತ್ತೈದು ಕಲರ್ಸ್ ತೋರಿಸಿದೀನಿ ಇವಾಗ
ಹಾ, ಕಲರ್ಸ್ ಹೌದು, ಎಲ್ಲ ಎಲಿಗೆಂಟ್ ಕಲರ್ಸ್ ಇದೆ ಸರ್. ಇದಲ್ಲದೆ ಈ ತರ ಪ್ಯಾಟರ್ನ್ ಅಲ್ಲಿ ಬೇರೆ ಇನ್ನ ಬೇರೆ ತರ ಬರುತ್ತಾ?
ಮೇಡಮ್. ತುಂಬಾ ವೆರೈಟೀಸ್ ಇದೆ. ನೀವು ಅಂಗಡಿಗೆ ಬಂದು ನೋಡಿದ್ರೆ ನಿಮ್ಗೆ ಆಲ್ಮೋಸ್ಟ್ ಎಷ್ಟು ವೆರೈಟೀಸ್ ಇದೆ ಅಂದ್ರೆ ಅಷ್ಟು ವೆರೈಟಿ ಮೇಡಮ್.
ಹ್ಮ್ ಸರ್ ಏನ್ ಸಿಲ್ಕ್ ಇದೆ ಸರ್ ಇದು?
ಇದೆಲ್ಲ ನಿಮ್ಗೆ pure hundred percent pure silk.
Pure silk.
ಹಾ ಇದು ನೋಡಿ ಮೆರೂನ್ ಕಾಂಬಿನೇಷನ್ ಅಲ್ಲಿ ಮೇಡಮ್ ಈ ತರ ಇದೆಯಲ್ಲ, ಇದರಲ್ಲಿ ಬೇಜಾನ್ ವೆರೈಟೀಸ್ ಇದೆ, ನಮ್ಮ ಹತ್ರ ಬರ್ತಾನೆ ಇರುತ್ತೆ ವೆರೈಟೀಸ್.
ಹ್ಮ್ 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 ಹ್ಮ್
ಇದರಲ್ಲಿ ಕಲರ್ಸ್ ಅಷ್ಟೇ ನಿಮ್ಗೆ ಡಿಫ್ರೆಂಟ್ ಡಿಫ್ರೆಂಟ್ ಮಾಡಿಸ್ತಾನೆ ಇರ್ತೀವಿ ನಾವು.
ಓಕೆ, ತುಂಬಾ ಚೆನ್ನಾಗಿದೆ ಸರ್, ಕಾನ್ಸೆಪ್ಟೇ ತುಂಬಾ ಚೆನ್ನಾಗಿದೆ ಇದು.
ಹೌದು, ಇದ್ರ
ಸಿಂಪಲ್ ಆಗಿದೆ ಎಲ್ಲ.
ಇದು ನೀವು ಗಿಫ್ಟ್ ಕೊಡೋಕೆಲ್ಲ ತುಂಬಾನೇ ಚೆನ್ನಾಗಿರುತ್ತೆ.
ಹೌದು,
ಇದೆಲ್ಲ ನಿಮ್ಗೆ ಜಾಸ್ತಿ ಏನಿರಲ್ಲ, ಫೈವ್ ತೌಸಂಡ್ ಫೈವ್ ಹಂಡ್ರೆಡ್ ಒಳಗಡೆನೆ ಬರುತ್ತೆ ಇದೆಲ್ಲ.
ಆಫ್ಟರ್ ಡಿಸ್ಕೌಂಟ್ ಹೇಳ್ತಾ ಇದ್ದೀರಾ.
ಹೌದು ಹೌದು, ನೆಟ್ ಪ್ರೈಸ್ ಅಲ್ಲಿ ತುಂಬಾ ಚೆನ್ನಾಗಿರುತ್ತೆ ಇದೆಲ್ಲ ಡಿಫ್ರೆಂಟ್.
ಸೂಪರ್. ಓಕೆ,
ಮೇಡಮ್ ಈಗ ನಿಮ್ಗೆ ಇದು ಆವಾಗಲೇ ತೋರಿಸಿದ್ನಲ್ಲ ಆ ಪ್ಲೈನ್ ಅಲ್ಲಿ ನಿಮ್ಗೆ ಅದೇ ತರನೇ ಇದು ರಿಚ್ ಪಲ್ಲು ಬರುತ್ತೆ ಮೇಡಮ್.
ಪ್ಲೈನ್ ಅಲ್ಲಿ. ಹ್ಮ್ ಓಕೆ, ಸೇಮ್ ಪ್ಯಾಟರ್ನ್ ಇದೆ, ಇಲ್ಲ ಸೇಮ್ ಮೆಟೀರಿಯಲ್ ಇದೆ, ಪ್ಯಾಟರ್ನ್ ಸ್ವಲ್ಪ ಚೇಂಜ್ ಇದೆ,
ಹೌದು, ಸೇಮ್ ಪ್ಯಾಟರ್ನ್, ಬಟ್ ಅಲ್ಲ ಸೇಮ್ ಟೈಪ್ ಅಲ್ಲೇನೆ, ಬಟ್ ಇದು ರಿಚ್ ಪಲ್ಲು ಬರುತ್ತೆ.
ಪಲ್ಲು ಮಾತ್ರ ಚೇಂಜ್ ಇದೆ.
ಪಲ್ಲು ನಿಮ್ಗೆ ಗ್ರ್ಯಾಂಡ್ ಅಲ್ಲೇ ಮಾಡುತ್ತೆ.
ಹ್ಮ್
ಈಗ ಒಬ್ಬೊಬ್ಬರು ಪಲ್ಲು ಗ್ರ್ಯಾಂಡ್ ಬೇಕಂತಾರಲ್ಲ, ಅದಕ್ಕೋಸ್ಕರ ನಿಮ್ಗೆ ಆ ತರ ಮಾಡಿಸ್ತೀವಿ.
ಹೌದು. ಓಕೆ.
ರಿಚ್ ಆಗಿರುತ್ತೆ. ಮತ್ತೆ ಬ್ಲೌಸ್ ಪೀಸ್ ಬಂದು ನಿಮ್ಗೆ ಇದು ಕಾಂಟ್ರಾಸ್ಟ್ ಅಲ್ಲೇ ಬರುತ್ತೆ, ಮತ್ತೆ ವಿತ್ ಬುಟ್ಟ ಬರುತ್ತೆ.
ಹ್ಮ್ ಹ್ಮ್ ಓಕೆ
ಬ್ಲೌಸ್ ಬಂದು ವಿತ್ ಬುಟ್ಟ ಬರುತ್ತೆ ಮಾಡಿಸ್ತೀವಿ.
ಓಕೆ. ಸೊ ನಾವು ಅವಾಗಲೇ ನೋಡಿದ್ದು ಈ ತರ ಪ್ಲೈನ್ ಬರುತ್ತೆ ಪಲ್ಲು ಎಲ್ಲ, ಇದು ಡಿಸೈನ್ ಬಂದಿದೆ.
ಇದು ಬಾಡಿ, ಹೌದು ಮೇಡಮ್, ಬಾಡಿ ಬಂದು ಪ್ಲೇನ್ ಇರುತ್ತೆ, ಬಟ್ ಇದು ಬಂದು ನಿಮ್ಗೆ ರಿಚ್ ಪಲ್ಲು ಈಗ ತೋರಿಸ್ತಾ ಇರೋದು.
ಹ್ಮ್ ಓಕೆ
ಇದ್ರಲ್ಲೂ ಅಷ್ಟೇ ಬೇಜಾನ್ ಕಲರ್ಸ್ ಬರುತ್ತೆ. ಇವಾಗ ಸ್ಟಾಕ್ ಇದರಲ್ಲೇ ಕಲರ್ಸ್ ನಿಮ್ಗೆ ತೋರಿಸ್ತೀನಿ ನೋಡಿ ಇರೋದು.
ಓಕೆ.
ಇದು ಹಂಗಂಗೆ ಖಾಲಿ ಆಗ್ಬಿಡುತ್ತೆ ಇದೆಲ್ಲ, ತುಂಬಾ ಫಾಸ್ಟ್ ಮೂವ್ಮೆಂಟ್.
ಹಾ ಹಾ ಸ್ವಲ್ಪ ಗ್ರ್ಯಾಂಡ್ ಪಲ್ಲು ಬೇಕಂದ್ರೆ ಇದಕ್ಕೆ ಹೋಗ್ಬೋದು.
ಸ್ವಲ್ಪ ರಿಚ್ ಆಗಿ ಇರಬೇಕು ಅಂದ್ರೆ ನಿಮ್ಗೆ ಆ ತರ ಇರುತ್ತೆ.
ಹ್ಮ್
ಮತ್ತೆ ಬ್ಲೌಸ್ ಪೀಸ್ ಬಂದು ಇದು ನೋಡಿದ್ರಲ್ಲ, ವರ್ಕ್ ಡಿಸೈನ್ ಬ್ಲೌಸ್ ಬ್ಲೌಸ್ ಮೇಡಮ್ ಇದೆಲ್ಲ ನಿಮ್ಗೆ ಅರೌಂಡ್ ಸಿಕ್ಸ್ ಫೈವ್ ಒಳಗಡೆ ಬರುತ್ತೆ ಮೇಡಮ್.
ತುಂಬಾ ಗ್ರ್ಯಾಂಡ್ ಇದೆ. ಹ್ಮ್ ಸರ್ ಏನ್ ಪ್ರೈಸ್ ಆಗುತ್ತೆ ಇದೆಲ್ಲ? ಸೊ ಅದು ಫೈವ್ ಫೈವ್, ಐದ್ ಸಾವಿರದ ಐನೂರು ಅದು, ಇದು ಆರ್ ಸಾವಿರದ ಐನೂರು.
ಹೌದು, ಆರ್ ಸಾವಿರದ ಐನೂರು ಒಳಗಡೆನೆ ಬರುತ್ತೆ ಇದೆಲ್ಲ.
ಓಕೆ ಓಕೆ
ಇದ್ರಲ್ಲೇ ಬಂದು ಇವಾಗ ಸದ್ಯಕ್ಕೆ ಇಷ್ಟು ಕಲರ್ಸ್ ಇದೆ ಮೇಡಮ್.
ಓಕೆ.
ಇದೆಲ್ಲ ಏನಂದ್ರೆ ತುಂಬಾ ಫಾಸ್ಟ್ ಮೂವ್ಮೆಂಟ್ ಇದು.
ಹೌದು, ಸಿಂಪಲ್ ಆಗಿರುತ್ತಲ್ಲ.
ಬಂದಿದ ತಕ್ಷಣ ಹಂಗಂಗೆ ಹಂಗಂಗೆ ಖಾಲಿ ಆಗ್ಬಿಡುತ್ತೆ ಇದು ವೆರೈಟೀಸ್.
ಹ್ಮ್ ಹ್ಮ್ ಹಾ ಹೌದು.
ಇದು ಬಂದು ನಿಮ್ಗೆ ತೋರ್ಸ ನೋಡಿ, ಇದನ್ನು ಡಿಫ್ರೆಂಟ್ ಆಗಿ ಇರುತ್ತೆ.
ಸೊ ವೈನ್ ಕಲರ್ಗೆ ಇದು ಐವರಿ ಕಲರ್ ಬಾರ್ಡರ್ ಬಂದಿದೆ.
ಕ್ರೀಮ್, ಹೌದು,
ಇದು ಕೂಡ ತುಂಬಾ ಚೆನ್ನಾಗಿದೆ, ಎಲಿಗೆಂಟ್ ಲುಕ್ ಇದೆ ನೋಡಿ ಇದೆಲ್ಲ.
ಡಿಫ್ರೆಂಟ್ ಇದನ್ನು ತುಂಬಾ ಚೆನ್ನಾಗಿರುತ್ತೆ ಇದು ಕಾಂಬಿನೇಷನ್.
ಹಾ ಸಖತ್ತಾಗಿದೆ ಇದು ಕೂಡ.
ಮೇಡಮ್ ಇದು ನೋಡಿ ರಿಚ್ ಪಲ್ಲುನಲ್ಲೇನೆ ಬರುತ್ತೆ.
ಹ್ಮ್
ಬ್ಲೌಸ್ ಬಂದು ಇದು ಗ್ರ್ಯಾಂಡ್ ಬರುತ್ತೆ ಡಿಸೈನ್,
ತುಂಬಾ ಗ್ರ್ಯಾಂಡ್ ಇದೆ ನೋಡಿ, ಎಷ್ಟು ಆಫ್ಟರ್ ವೇರಿಂಗ್ ತುಂಬಾ ಚೆನ್ನಾಗಿ ಕಾಣುತ್ತಿದೆಲ್ಲ, ಸಖತ್ತಾಗಿದೆ.
ಬುಟ್ಟ ಕಾನ್ಸೆಪ್ಟ್ ಬುಟ್ಟ ಕಾನ್ಸೆಪ್ಟ್. ಇದಕ್ಕೇನು ವರ್ಕ್ ಏನ್ ಬೇಕಾಗಿಲ್ಲ, ಇದು ಚೆನ್ನಾಗಿರುತ್ತೆ.
ಹ್ಮ್ ಹೌದು
ಯಾಕಂದ್ರೆ ಸೀರೆ ಬಂದು ಇದು ಫುಲ್ ಡಿಫ್ರೆಂಟ್ ಆಗಿರುತ್ತಲ್ಲ.
ಹೌದು. ಹ್ಮ್
ಈಗ ಡಾಕ್ಟರ್ಸ್ ಆಗ್ಲಿ ಆಫೀಸ್ ವೇರ್ ಟೈಪ್ ಎಲ್ಲ ಯೂಸ್ ಮಾಡೋಕೆಲ್ಲ ತುಂಬಾ ಚೆನ್ನಾಗಿರುತ್ತೆ.
ಹೌದು
ನಮ್ಮ ಹತ್ರ ಬರೋರೆಲ್ಲ ನಿಮ್ಗೆ ಆಫೀಸ್ ವೇರ್ ಟೈಪ್, ಡಾಕ್ಟರ್ಸ್ ಎಲ್ಲ ಸಿಂಪಲ್ ಡೀಸೆಂಟ್ ಆಗಿ ಎಲಿಗೆಂಟ್ ಆಗಿ ಇರ್ಬೇಕು.
ಹೌದು.
ಬಟ್ ಅದರಿಂದ ನಿಮ್ಗೆ ತುಂಬಾ ಫಾಸ್ಟ್ ಮೂವ್ಮೆಂಟ್ ಇದೆಲ್ಲ ತುಂಬಾ ಚೆನ್ನಾಗಿರುತ್ತೆ.
ಹಾ ಇದು ಲೀ ಕಲರ್, ಬೇಜ್ ಕಲರ್ ಇದೆ, ಸಖತ್ತಾಗಿದೆ ಇದು ಕೂಡ.
ಆಮೇಲೆ ಇದು ನೋಡಿ ಬ್ಲೌಸಸ್ ತುಂಬಾ ಚೆನ್ನಾಗಿರುತ್ತೆ.
ಹ್ಮ್ ಸೊ ಲೈಟ್ ಗೆ ಡಾರ್ಕ್ ಕಲರ್ ಕೊಟ್ಟಿದ್ದಾರೆ, ಡಾರ್ಕ್ ಗೆ ಲೈಟ್ ಕಲರ್ ಕೊಟ್ಟಿದ್ದಾರೆ.
ಹೌದು ಮೇಡಮ್, ಡಿಫ್ರೆಂಟ್ ಆಗಿರುತ್ತೆ.
ಹ್ಮ್
ಜನರಲ್ ಆಗಿ special light colours light colours ಅಂದ್ರೆ ಒಂಥರ ಆಗುತ್ತೆ, ಬಟ್ ಇದು ತುಂಬಾ ಚೆನ್ನಾಗಿರುತ್ತೆ.
ಹೌದು.
ಈಗ ಪ್ರೆಸೆಂಟ್ ಟ್ರೆಂಡ್ ಎಲ್ಲ ಇದೆ ಅದೆಲ್ಲ. ತುಂಬಾ ಗ್ರ್ಯಾಂಡ್ ಬೇಡ ಅಂದ್ರೆ ಈ ತರನು ನೋಡ್ಬೋದು.
ಹ್ಮ್ ಇದು ಸಿಂಪಲ್ ಆಗಿದೆ.
ಇದು ಹೌದು ಮೇಡಮ್, ಕಾಂಟ್ರಾಸ್ಟ್ ಅಲ್ಲೇ ಇದು ಕಾಂಟ್ರಾಸ್ಟ್.
ಓಕೆ, ಬ್ಲೌಸ್ ತೋರಿಸಿ ಸರ್ ಹಾಗೆ.
ಇದು ಬ್ಲೌಸಸ್ ನೋಡಿ ಡಿಫ್ರೆಂಟ್ ಆಗಿರುತ್ತೆ.
ಹ್ಮ್ ಸೊ ಬುಟ್ಟ ಇರೋ ಬ್ಲೌಸ್ ತುಂಬಾನೇ ಚೆನ್ನಾಗಿರುತ್ತೆ, ಸಖತ್ತಾಗಿದೆ ಬಿಡಿ.
ಬ್ಲೂಗೆ ಬ್ಲೂಗೆ ಆರೆಂಜ್ ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿರುತ್ತೆ.
ಸೊ ಲಾಸ್ಟ್ ಕಲರ್ ಅಂತ ಹೇಳೋಂಗೆ ಇಲ್ಲ, ರೆಡ್ಗೆ ಐವರಿ ಕಲರ್.
ಇದರಲ್ಲೇ ಸ್ಟಾಕ್ ಬರ್ತಾನೆ ಇರುತ್ತೆ ಮೇಡಮ್, ಹಂಗಂಗೆ ಖಾಲಿ ಆಗ್ಬಿಡುತ್ತೆ ಇವು.
ಹ್ಮ್ ಓಕೆ.
ಇದರಲ್ಲಿ ಕಮ್ಮಿ ಅಂದ್ರೂ ನಲವತ್ತೈವತ್ತು ಕಲರ್ಸ್ ಬರುತ್ತೆ, ಹಂಗಂಗೆ ಖಾಲಿ ಆಗ್ತಾ ಇರುತ್ತೆ.
ಹ್ಮ್ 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 ಈ ತರ ಸೀರೆ ಯಾವಾಗಲೂ ಸಿಗುತ್ತಲ್ವಾ ನಿಮ್ಮ ಹತ್ರ?
ಯಾವಾಗ್ಲೂ ಇರುತ್ತೆ ನಮ್ಮ ಹತ್ರ ಡಿಸೈನ್ಸ್.
ಓಕೆ.
ಬಟ್ ಹಂಗಂಗೆ ನಿಮ್ಗೆ ಆರ್ಡರ್ ಮೇಲೆ ಹೋಗ್ತಾ ಇರುತ್ತೆ ಇವೆಲ್ಲ ವೆರೈಟೀಸ್.
ಹಾ,
ಬ್ಲೌಸ್ ಬಂದು ಇದು ಬರುತ್ತೆ.
ಸೊ ಇದ್ರಲ್ಲಿ ಕೂಡ ಅಷ್ಟೇ, ಇಂಥ ಕಲರ್ಸ್ ಚೆನ್ನಾಗಿಲ್ಲ ಅಂತ ಹೇಳಂಗಲ್ಲ, ಅಷ್ಟು ಎಲ್ಲಾ ಕಲರ್ಸ್ ತುಂಬಾ ಚೆನ್ನಾಗಿದೆ. ಇದು ಮಸ್ಟರ್ಡ್ ಅಂತ ಇನ್ನೂ ಚೆನ್ನಾಗಿದೆ ನೋಡಿ. ಹ್ಮ್ ಇದೆಲ್ಲ ಟ್ರೆಂಡಿಂಗ್ ಕಲರ್ಸ್, ಇದೆಲ್ಲ ರಿಚ್ ಕಲರ್ಸ್.
ಇದು ನೋಡಿ, ಇದು ಚೆನ್ನಾಗಿರುತ್ತೆ. ಹೌದು, ಈಗೆಲ್ಲ ಇದು ರಸ್ಟಿಗೆ ನಿಮ್ಗೆ ತುಂಬಾ ಚೆನ್ನಾಗಿರುತ್ತೆ.
ಸರ್ ಹಾಗೆ ಬ್ಲೌಸ್ ತೋರಿಸಿ ಸರ್, ಚೆನ್ನಾಗಿದೆ,
ಇದು ಬಂದು ಬ್ಲೌಸ್ ಪೀಸ್ ಬಂದು ಇದು ಬರುತ್ತೆ ಮೇಡಮ್,
ಎಷ್ಟು ಚೆನ್ನಾಗಿದೆ ನೋಡಿ. Simple and elegant look.
snuff colour, snuff colour.
Hmm super. ವೀಕ್ಷಕರು, ಇಷ್ಟೊತ್ತು ನೋಡಿದ ಎರಡೂ ಪ್ಯಾಟರ್ನ್ ಕೂಡ ತುಂಬಾನೇ ಸಿಂಪಲ್ ಆಗಿತ್ತು. ಅಂದ್ರೆ ಪ್ಲೈನ್ ಆಗಿರುತ್ತೆ ಬಾಡಿ ಎಲ್ಲ. ಒಂದು ಸೀರೆಗೆ ಪ್ಲೈನ್ ಪಲ್ಲು ಬರುತ್ತೆ, ಇನ್ನೊಂದು ಸೀರೆಗೆ ರಿಚ್ ಪಲ್ಲು ಬರುತ್ತೆ. ಇವಾಗ ಪ್ಯೂರ್ ಸಿಲ್ಕ್ ಸೀರೆನಲ್ಲೇನೆ ಥರ್ಡ್ ಪ್ಯಾಟರ್ನ್ ತೋರಿಸ್ತಾ ಇದ್ದಾರೆ. ಇವಾಗ ನಾವು ನೋಡ್ತಿರೋ ಸೀರೆಗಳಂತೂ ತುಂಬಾನೇ ಯೂನಿಕ್ ಪೀಸಸ್ ಅಂತಾನೆ ಹೇಳ್ಬೋದು. ಏನಕ್ಕಂದ್ರೆ ಬಾಡಿ ಪೂರ್ತಿ ಚೆಕ್ಸ್ ಇರುತ್ತೆ, ಹಾಗೆ ಬ್ಲೌಸ್ ಪೀಸ್ ಕೂಡ ಕೆಲವೊಂದಕ್ಕೆ ಚೆಕ್ಸ್ ಬರುತ್ತೆ, ಕೆಲವೊಂದಕ್ಕೆ ಪ್ಲೈನ್ ಬರುತ್ತೆ. ಈ ತರ ಪ್ಯಾಟರ್ನ್ ಅಂತೂ ಕಲರ್ ಆಪ್ಷನ್ಸ್ ತುಂಬಾನೇ ಇದೆ. ಇವಾಗ ನೋಡೋಣ ಬನ್ನಿ. ಸರ್, ಇದೆಲ್ಲ ಲೇಟೆಸ್ಟ್ ಕಲೆಕ್ಷನ್ಸಾ?
ಹೌದು ಮೇಡಮ್.
ಹ್ಮ್
ಮತ್ತೆ ಇದೇನಂದ್ರೆ ಸಾಫ್ಟ್ ಸಿಲ್ಕ್ ಎಲ್ಲ ಚೆಕ್ಸ್ ಕಾನ್ಸೆಪ್ಟ್ ಮೇಡಮ್, ತುಂಬಾ ಗ್ರ್ಯಾಂಡ್ ಆಗಿರುತ್ತೆ.
ಹ್ಮ್
ಇವಾಗ ತುಂಬಾ ಲೇಟೆಸ್ಟ್ ಅಲ್ಲೇ ಇದೆ. ಮತ್ತೆ ಇದೇನಂದ್ರೆ ಒಂದೇ ಸತಿ ಒಂದು ಐವತ್ತು ಅರವತ್ತು ನೂರ್ ಸೀರೆ ಆ ತರನು ತಗೊಂಡ್ಬಿಡ್ತಾರೆ.
ಹ್ಮ್ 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 ಸೊ ಯಾವ ಕಲರ್ ಬೇಕಾದ್ರೂ ಇದ್ರಲ್ಲಿ ಸಿಗುತ್ತೆ ಈ ಕಾನ್ಸೆಪ್ಟ್ ಅಲ್ಲಿ.
ಇದೆಲ್ಲ ಗಿಫ್ಟ್ ಕೊಡಕ್ಕೆ ಎಲ್ಲಾ ಕಲರ್ಸು ಸಿಗುತ್ತೆ ಇದರಲ್ಲ. ಒಂದು ಕಮ್ಮಿ ಆದ್ರೂ ಒಂದು ಅರವತ್ತು ಎಪ್ಪತ್ತು ಕಲರ್ಸ್ ಸಿಗುತ್ತೆ ನಿಮ್ಗೆ.
ಹ್ಮ್ ನೋಡಿ ಎಷ್ಟು ಕಲರ್ಸ್ ಇದೆ ಇಲ್ಲಿ ಆಲ್ರೆಡಿ ಜೋಡಿಸ್ಬಿಟ್ಟಿದ್ದೀರಾ ಅರವತ್ತೆಪ್ಪತ್ತು ಕಲರ್.
ಹೌದು, ಫುಲ್ ಡಿಫ್ರೆಂಟ್ ಆಗಿ ಎಲ್ಲಾ ಕಲರ್ಸು ಇರುತ್ತೆ.
ಹ್ಮ್ ಹ್ಮ್ ಸರ್ ಈಗ ಲಾಸ್ಟ್ ಇಂದ ಸ್ಟಾರ್ಟ್ ಮಾಡೋಣ, ಒಂದ್ ಎರಡ್ ಮೂರ್ ನೋಡೋಣ.
ಹಾ ಮೇಡಮ್, ನಿಮ್ಗೆ ತೋರಿಸ್ತೀನಿ ನೋಡಿ.
ಇದ್ರಲ್ಲಿ ಇಲ್ಲೇ ಬರ್ತೀರಾ?
ಬಟ್ ಒಂದೊಂದ್ ಸೀರೆನೂ ನಿಮ್ಗೆ ಡಿಫ್ರೆಂಟ್ ಕಾನ್ಸೆಪ್ಟೇ ಇರುತ್ತೆ, ಎಲ್ಲ ಲೇಟೆಸ್ಟ್ ಡಿಸೈನ್ಸ್.
ಓಕೆ. ಹ್ಮ್ ನೋಡಿ ಎಷ್ಟು ಚೆನ್ನಾಗಿದೆ ಕಲರ್.
ಮತ್ತೆ ಇದು ಇದು ನೋಡಿ ಮೇಡಮ್, ಗ್ರೇಗೆ ಗ್ರೀನ್ ಕಾಂಬಿನೇಷನ್ ಡಿಫ್ರೆಂಟ್ ಆಗಿರುತ್ತೆ ಇದೊಂದು ಕಾಂಬಿನೇಷನ್.
ಹ್ಮ್
ಮತ್ತೆ ಇದು ಫುಲ್ ಸ್ಯಾರಿ ಚೆಕ್ಸ್ ಬರುತ್ತೆ.
ಸ್ಯಾರಿ ಪೂರ್ತಿ ಚೆಕ್ಸ್ ಇದೆ. ಹ್ಮ್
ಮತ್ತೆ ಇದು ಬ್ಲೌಸ್ ಪೀಸ್ ಬಂದು ನಿಮ್ಗೆ ಕಾಂಟ್ರಾಸ್ಟ್ ಚೆಕ್ಸ್ ಬರುತ್ತೆ
ಓಕೆ ಓಕೆ ಸರ್, ಏನ್ ಪ್ರೈಸ್ ಆಗುತ್ತೆ ಸರ್ ಇದೆಲ್ಲ?
ಮೇಡಮ್. ಇದೆಲ್ಲ ನಿಮ್ಗೆ ಸೆವೆನ್ ಫೈವ್ ಒಳಗಡೆ ಬರುತ್ತೆ ಮೇಡಮ್.
ಓ, ತುಂಬಾ ಚೆನ್ನಾಗಿದೆ ಸರ್ ಇದು.
ಇದೆಲ್ಲ ಡಿಫ್ರೆಂಟ್ ಇದೆಲ್ಲ.
ಇದೆಲ್ಲ ಸಾಫ್ಟ್ ಸಿಲ್ಕೇನಾ?
ಇದೆಲ್ಲ hundred percent pure silk, soft silk.
Okay. So light open ಮಾಡಿದ್ರಿ.
ಇದೆಲ್ಲ ನಿಮ್ಗೆ ವಿತ್ ಸಿಲ್ಕ್ ಮಾರ್ಕೆ ಇರುತ್ತೆ ನೋಡಿ, hundred percent pure silk, silk ಮಾರ್ಕೆ ಇರುತ್ತೆ ನಿಮ್ಗೆ.
hmm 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 okay okay. ಹಾ ಸರ್, ಈ ಗ್ರೀನ್ ಮಾಡ್ತೀರಾ?
ನಿಮ್ಗೆ ತೋರಿಸಿ ನೋಡಿ. ಇದು ಬಟ್ ಬಾರ್ಡರ್ ಅನ್ನು ಡಿಫ್ರೆಂಟ್ ಇರುತ್ತೆ, ಕಾನ್ಸೆಪ್ಟ್ ಇದು ಚೆನ್ನಾಗಿರುತ್ತೆ ಡಿಫ್ರೆಂಟ್.
ಓಕೆ. ಹ್ಮ್ ಹ್ಮ್ ರೇರ್ ಕಾಂಬಿನೇಷನ್, ಹೌದು.
ಎಲ್ಲ ರೇರ್ ಕಾಂಬಿನೇಷನ್ ಡಿಫ್ರೆಂಟ್ ಆಗಿ ಇರುತ್ತೆ
ಸೊ ಇದ್ರಲ್ಲಿ ಕೂಡ ಬ್ಲೌಸ್ ಚೆಕ್ಸೇ ಬರುತ್ತೆ.
ಮೇಡಮ್. ಇದು ಒಂದೊಂದು ಚೆಕ್ಸ್ ಬರುತ್ತೆ, ಒಂದೊಂದು ಪ್ಲೇನ್ ಬರುತ್ತೆ.
ಹಾ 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 ಪ್ಲೇನ್ ಬಂದಿದೆ.
ಇದು ಬಂದು ಪ್ಲೇನ್ ಬಂದು ನಿಮ್ಗೆ ಬಾರ್ಡರ್ ಬಂದಿದೆ ನೋಡಿ, ಡಿಸೈನ್ಸ್ ಡಿಫ್ರೆಂಟ್ ಇದನ್ನು.
ಹ್ಮ್ ಓಕೆ
ಒಂದೊಂದ್ರಲ್ಲಿ ಏನಂದ್ರೆ ಕಾಂಟ್ರಾಸ್ಟ್ ನಿಮ್ಗೆ ಬ್ಲೌಸಸ್ ಚೆಕ್ಸ್ ಬರುತ್ತೆ.
ಓಕೆ.
ಆಮೇಲೆ ಇದು ನೋಡಿ, ಪಿಂಕಿಗೆ ನಿಮ್ಗೆ ಗ್ರೀನ್ ಕಾಂಬಿನೇಷನ್, ಇದು ಡಿಫ್ರೆಂಟ್ ಆಗಿ ಇರುತ್ತೆ
ಹಾ ಓಕೆ ಓಕೆ, ಸೂಪರ್ ಇದೆ ನೋಡಿ ಇದು ಕೂಡ.
ನೋಡಿ. ಇದು ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ.
ಹ್ಮ್
ಆಮೇಲೆ ಆನಂದ ಬ್ಲೂನು ಇದು ನೋಡಿ, ಆನಂದ ಬ್ಲೂ ಹೌದು.
ಆನಂದ ಬ್ಲೂಗೆ ಐವರಿ ಕಲರ್ ಅದು. ಐವರಿ ಇಲ್ಲ, ಬೇರೆ ತರ ಬಂದಿದೆ ಕಲರ್, ಹೇಳಕ್ ಬರಲ್ಲ ಅದು.
ಅಲ್ಲ ಒಂಥರ ನಿಮ್ಗೆ ಬೇಜ್ ಕಲರ್ ಬರುತ್ತೆ ಮೇಡಮ್, ಒಂದು ಕ್ರೀಮ್ ಕ್ರೀಮು ಅಲ್ಲ, ತುಂಬಾ ಚೆನ್ನಾಗಿರುತ್ತೆ.
ಹೌದು, ತುಂಬಾ ಚೆನ್ನಾಗಿದೆ ನೋಡಿ ಇದು ಕೂಡ ಕಲರ್ ಸೂಪರ್ ಕಾಂಬಿನೇಷನ್ ಇದೆ. ಟೈಟ್ ಮಾಡ್ಕೊಳ್ಳಿ ಸರ್ ಅದು.
ಈಗ ಪ್ರೆಸೆಂಟ್ ಲೇಟೆಸ್ಟ್ ಅಲ್ಲೇ ನಿಮ್ಗೆ ಇದು ಕಲರ್ ಕಾಂಬಿನೇಷನ್ಸ್ ಇದೆ.
ಹಾ, ಟ್ರೆಂಡಿಂಗ್ ಕಲರ್ಸ್ ಇದೆ ನೋಡಿ ಇವೆಲ್ಲ.
ಹೌದು, ಟ್ರೆಂಡಿಂಗ್.
ಸರ್ ಬ್ಲೌಸ್ ತೋರಿಸಿ ಹಾಗೆ, ಅದು ಪ್ಲೈನ್ ಡಿಸೈನ್ ನೋಡೋಣ.
ಮತ್ತೆ ಇದು ಬಂದು ಬ್ಲೌಸ್ ಪೀಸ್ ಬಂದು ಇದರಲ್ಲೇ ನಿಮ್ಗೆ ಇದು ಚೆಕ್ಸ್ ಬರುತ್ತೆ ಮೇಡಮ್, ಚೆಕ್ಸ್ ಬರುತ್ತೆ, ಕೆಲವು ಪ್ಲೈನ್ ಬರುತ್ತೆ.
ಚೆಕ್ಸ್ ಬರುತ್ತೆ. ಓಕೆ, ಸೊ ಕೆಲವೊಂದು ಚೆಕ್ಸ್ ಬಂದಿದೆ, ಕೆಲವೊಂದು ಪ್ಲೈನ್ ಬಂದಿದೆ. ಕಲರ್ ಕಾಂಬಿನೇಷನ್ ಅಲ್ಟಿಮೇಟ್ ಇದೆ ಅದು.
ಆಮೇಲೆ ಇದು ನೋಡಿ ಪ್ಯಾರೆಟ್ ಗ್ರೀನ್ಗೆ ಬ್ಲೂ ಕಾಂಬಿನೇಷನ್ ಬರುತ್ತೆ.
ಹ್ಮ್
ಇದು ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನ್
ಸರ್ ಏನ್ ಪ್ರೈಸ್ ಹೇಳಿದ್ರಿ?
ಮೇಡಮ್. ಇದೆಲ್ಲ ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡ್ ಒಳಗಡೆ ಬರುತ್ತೆ ಮೇಡಮ್.
ಓಕೆ.
ಆಮೇಲೆ ಇದರಲ್ಲೇ ನೋಡಿ ಕಲರ್ಸ್, ಇದೆಲ್ಲ ವೆರೈಟೀಸ್ ಕಲರ್ಸ್ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಬರುತ್ತೆ.
ಹ್ಮ್
ಇದರೆಲ್ಲ ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ವಲ್ಲ, ಇದೆಲ್ಲಾನು ಡಿಫ್ರೆಂಟ್ ಆಗಿ ಬರುತ್ತೆ ನಿಮ್ಗೆ.
ಹ್ಮ್ ಹ್ಮ್ ಓಕೆ.
ಇದ್ರಲ್ಲ ನೋಡಿ, ಇದು ನಿಮ್ಗೆ ಗ್ರೀನ್ ಗ್ರೀನ್ ಬಾರ್ಡರ್ ಬರುತ್ತೆ ನೋಡಿ.
ಹ್ಮ್ Green.
ಯೆಲ್ಲೋಗೆ green, lemon yellow, lemon ಯೆಲ್ಲೋಗೆ green combination, ಇದು ಡಿಫ್ರೆಂಟ್.
Okay okay ಓಕೆ
ಆಮೇಲೆ ಪಿಂಕಿಗೆ ಆನಂದ ಬ್ಲೂ ಕಾಂಬಿನೇಷನ್ ಬರುತ್ತೆ.
blue ಬರುತ್ತೆ. ಓಕೆ,
ಇದು ತುಂಬಾ ಚೆನ್ನಾಗಿರುತ್ತೆ, ಡಿಫ್ರೆಂಟ್.
ಸೂಪರ್ ಇದೆ ನೋಡಿ
ಆಮೇಲೆ ಇದು ಬಂದು ಮಸ್ಟರ್ಡ್ಗೆ green combination, bottle green combination ಬರುತ್ತೆ.
green.
ಇದು ತುಂಬಾ ಚೆನ್ನಾಗಿರುತ್ತೆ ಡಿಸೈನ್ ಇದು.
ಸೊ ಪಲ್ಲು ಡಿಸೈನ್ಸ್ ಬೇರೆ ಬೇರೆ ತರ ಇದೆ ಅಲ್ವಾ?
ಹಾ, ಡಿಫ್ರೆಂಟ್ ಡಿಫ್ರೆಂಟ್ ಎಲ್ಲಾನು ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಬರುತ್ತೆ ಮೇಡಮ್.
ಹ್ಮ್
ಆಮೇಲೆ ಇದು ಬಂದು ನಿಮ್ಗೆ ಇದು ಬ್ಲೌಸ್ ಬಂದು ನೋಡಿ, ಇದು ಚೆಕ್ಸ್ ಬರುತ್ತೆ.
ಚೆಕ್ಸ್ ಬರುತ್ತೆ, ಚೆಕ್ಸ್ ಬ್ಲೌಸ್ ಇದೆ ನೋಡಿ.
ಹೌದು, ಫುಲ್ ಡಿಫ್ರೆಂಟ್.
ಹ್ಮ್ ಸೊ ಎಲ್ಲ ಬೆಂಟೆಕ್ಸ್ ಬಾರ್ಡರ್ ಬರೋದು.
ಇದು ಬಂದು ಬ್ಲೌಸ್ ಬಂದು ಚೆಕ್ಸ್, ಆ ಬೆಂಟೆಕ್ಸ್ ಬಾರ್ಡರ್ ಮೇಡಮ್.
ಹ್ಮ್
ಬೆಂಟೆಕ್ಸ್ ನಿಮ್ಗೆ ಗ್ರ್ಯಾಂಡ್ ಆಗನೇ ಇರುತ್ತೆ. Full saree all over checks ಇರೋದ್ರಿಂದ ಫುಲ್ ರಿಚ್ ಆಗಿರುತ್ತೆ ಇದು.
ಹೌದು. ಹ್ಮ್ ಓಕೆ.
ಆಮೇಲೆ ಇದು ನೋಡಿ ಪರ್ಪಲ್ ಕಾಂಬಿನೇಷನ್ಗೆ ನಿಮ್ಗೆ ಬ್ಲೂ,
ಹ್ಮ್
ಇದು ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನ್.
ಸೊ ಪಲ್ಲು ಡಿಸೈನ್ಸ್ ಗೊತ್ತಾಗ್ತಿದೆ ಇಲ್ಲಿ, ಎಲ್ಲ ಬೇರೆ ಬೇರೆ ತರ ಇದೆ ನೋಡಿ.
ಇದು ರೇರ್ ಕಾಂಬಿನೇಷನ್, ಎಲ್ಲ ಡಿಫ್ರೆಂಟ್.
ಹ್ಮ್
ಇದು ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ.
ಹ್ಮ್
ಆಮೇಲೆ ಇದು ಬಂದು ನಿಮ್ಗೆ ಗ್ರೀನ್ಗೆ ನಿಮ್ಗೆ ಬ್ಲೂ ಕಾಂಬಿನೇಷನ್,
ಲೈಟ್ ಗ್ರೀನ್ಗೆ ಡಾರ್ಕ್ ಬ್ಲೂ ಇದೆ.
ಲೈಟ್ ಗ್ರೀನ್ಗೆ ನಿಮ್ಗೆ ಹಾ ರಾಯಲ್ ಬ್ಲೂ.
ಹಾಗೆ ಬ್ಲೌಸ್ ತೋರಿಸಿ ಸರ್ ಇದ್ರದ್ದು.
ಇದು ಬ್ಲೌಸ್ ಪೀಸ್ ಬಂದು ನಿಮ್ಗೆ ಇದು ಬರುತ್ತೆ ಮೇಡಮ್ ಪ್ಲೈನ್,
ಪ್ಲೈನ್ ಬರುತ್ತೆ. ಸೊ ಕೆಲವೊಂದಕ್ಕೆ ಚೆಕ್ಸ್ ಬಂದಿದೆ, ಕೆಲವೊಂದಕ್ಕೆ ಪ್ಲೈನ್ ಬಂದಿದೆ.
ಕೆಲವಕ್ಕೆ ಪ್ಲೈನ್. ಇದು ಜಿಗ್ಜಾಗ್ ಕಾನ್ಸೆಪ್ಟ್ ಎಲ್ಲ ಸರಿಯಾಗಿ ಬರುತ್ತೆ ನೋಡಿ, ಡಿಫ್ರೆಂಟ್ ತುಂಬಾ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್ ಇದೇ ಬೇರೆ ತರ ಪಲ್ಲು ಇದೆ.
ಆಮೇಲೆ ಇದು ಆನಂದ ಬ್ಲೂ, ಹ್ಮ್ ಆನಂದ ಬ್ಲೂಗೆ ರೆಡ್, ಬಟ್ ರೆಡ್ ಒಂಥರ ನಿಮ್ಗೆ ಪಿಂಕ್ ಇಶ್ಯೂನು ಕಾಣುತ್ತೆ ಇದು, ಡಬಲ್ ಶೇಡ್, Double colour.
ರೆಡ್, ಆನಂದ ಬ್ಲೂಗೆ ರೆಡ್ ಇದೆ. ಹ್ಮ್ ಹೌದು, ಡಬಲ್ ಶೇಡ್ ಅಲ್ಲಿ ಇದೆ. ಹ್ಮ್
ಮತ್ತೆ ಇದು ಬಂದು ಬ್ಲೌಸ್ ಪೀಸ್ ಬಂದು ನಿಮ್ಗೆ ಇದು ಪ್ಲೈನ್ ಬರುತ್ತೆ.
ಪ್ಲೈನ್ ಬರುತ್ತೆ. ಓಕೆ, ಇದೆಲ್ಲ ಸಾಫ್ಟ್ ಸಿಲ್ಕ್ ಇದೆ.
ಇದೆಲ್ಲ ಪ್ಯೂರ್ ಸಾಫ್ಟ್ ಸಿಲ್ಕ್. ಆಮೇಲೆ ಇದು ನೋಡಿ ತುಂಬಾ ಚೆನ್ನಾಗಿರುತ್ತೆ
ಈ ಕಲರ್ ಅಂತೂ ತುಂಬಾ ಚೆನ್ನಾಗಿ ಕಾಂಬಿನೇಷನ್.
ನಿಮ್ಗೊಂಥರ
ಮೆರೂನ್ ಸರ್ ಅದು, wine colour.
maroon maroon wine colour madam, actually ಇದು ವೈನ್ ಕಲರ್, ವೈನ್ಗೆ ಪ್ಯಾರೆಟ್ ಗ್ರೀನ್,
Wine, ಆ ವೈನ್ಗೆ ಪ್ಯಾರೆಟ್ ಗ್ರೀನ್ ಬಂದಿದೆ. ಸಖತ್ತಾಗಿದೆ ಕಾಂಬಿನೇಷನ್ ಇದು.
ಇದು ಡಿಫ್ರೆಂಟ್ ಆಗಿ ಇರುತ್ತೆ ಕಾಂಬಿನೇಷನ್.
ಹ್ಮ್ ಓಕೆ.
ಮತ್ತೆ ನಿಮ್ಗೆ ಇದು ಬಂದು ಬ್ಲೌಸ್ ಒಂದು ಕಾಂಟ್ರಾಸ್ಟ್ ಇರುತ್ತೆ, ಚೆಕ್ಸ್ ಇರುತ್ತೆ.
ಹ್ಮ್ ಚೆಕ್ಸ್ ಬರುತ್ತೆ.
ಬ್ಲೌಸ್ ಬಂದು ಈ ತರ ಚೆಕ್ಸ್ ಬರುತ್ತೆ.
ಓಕೆ,
ಆಮೇಲೆ ಇದು ಬಂದು ನೋಡಿ ಪಿಸ್ತಾ ಗ್ರೀನ್, ಪಿಸ್ತಾ ಗ್ರೀನ್ಗೆ ಪರ್ಪಲ್ ಕಾಂಬಿನೇಷನ್.
ಪಿಸ್ತಾ ಗ್ರೀನ್ ಇದೆ. ಹ್ಮ್ ಪರ್ಪಲ್ ಕಲರ್ ಸೂಪರ್.
ಇವೆಲ್ಲ ಸಿಂಪಲ್ ಅಂಡ್ ಎಲಿಗೆಂಟ್ ಲುಕ್ ಇರುತ್ತೆ ಆಫ್ಟರ್ ವೇರಿಂಗ್.
ಇದು ಹೌದು ಮೇಡಮ್. ಆಮೇಲೆ ಬ್ಲೌಸ್ ಪೀಸ್ ಬಂದು ಇದು ಬರುತ್ತೆ.
ಆಮೇಲೆ ತುಂಬಾ ಸಾಫ್ಟ್ ಇರೋದ್ರಿಂದ ಉಟ್ಕೊಳ್ಳೋಕೆ ಕೂಡ ತುಂಬಾನೇ ಸುಲಭ, ಡ್ರೇಪಿಂಗ್ ತುಂಬಾನೇ ಸುಲಭ.
ಹೌದು, ಮತ್ತೆ ಲೈಟ್ ವೇಟು ಇರುತ್ತಲ್ಲ ಮೇಡಮ್, ವೆಯ್ಟ್ ಏನಿರಲ್ಲ, ಲೈಟ್ ವೇಟ್ ಇರುತ್ತೆ, ಬಟ್ ತುಂಬಾ ಚೆನ್ನಾಗಿರುತ್ತೆ.
ಹೌದು. ಹ್ಮ್ ಆಮೇಲೆ ಬೆಳಿಗ್ಗೆ ಉಟ್ಕೊಂಡೋದ್ರೆ ಸಾಯಂಕಾಲದವರೆಗೂ ಉಟ್ಕೊಂಡಿರ್ಬೋದು.
ಮತ್ತೆ ಇದು ಹೌದು, ಇದು ಕ್ವಾಲಿಟಿನೂ ಇದೆಯಲ್ಲ, ಹೆವಿ ಕ್ವಾಲಿಟಿನಲ್ಲೇನೆ ಮಾಡ್ಸಿರೋದು, ತುಂಬಾ ಚೆನ್ನಾಗಿರುತ್ತೆ.
ಹ್ಮ್ ಹಾ heavy quality but simple design ಇದೆ,
ಹೌದು,
ಚೆನ್ನಾಗಿದೆ.
ಇದು ನೋಡಿ, ಇದು ಲೆಮನ್ ಎಲ್ಲೋಗೆ ನಿಮ್ಗೆ ಬ್ರೌನ್, ರಾಣಿ ಪಿಂಕಿಗೆ ಬ್ಲೂ ಕಾಂಬಿನೇಷನ್.
ಬ್ಲೂ ಇದೆ. ಓಕೆ.
ಇದು ಜಿಗ್ಜಾಗ್ ಕಾನ್ಸೆಪ್ಟ್ ಎಲ್ಲ ನಿಮ್ಗೆ ಸೆರಗ್ ಬರುತ್ತೆ, ಡಿಫ್ರೆಂಟ್ ಆಗಿರುತ್ತೆ ಇದನ್ನು.
ಹ್ಮ್ ಹ್ಮ್ ಓಕೆ. ಈ ಕಲರ್ ನೋಡಿ, ತುಂಬಾ ರಿಚ್ ಆಗಿದೆ ಕಲರ್.
ಆಮೇಲೆ ಇದು ನೋಡಿ, ಇದು ರೇರ್ ಕಾಂಬಿನೇಷನ್, ಇದು ಒಂಥರ ಮಸ್ಟರ್ಡ್ ತರ ಬರುತ್ತೆ, ಮಸ್ಟರ್ಡ್ಗೆ ಪ್ಯಾರೆಟ್ ಗ್ರೀನ್ ಕಾಂಬಿನೇಷನ್ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಕಲರ್, ಹೊಸ ಕಲರ್ಸ್ ಎಲ್ಲ ಡಿಫ್ರೆಂಟ್ ಆಗಿರುತ್ತೆ ಇದನ್ನು.
ಹೌದು. ಹ್ಮ್ ಸಖತ್ತಾಗಿದೆ ಕಾಂಬಿನೇಷನ್ ಇದು. ಹೌದು, ಇದೆಲ್ಲ ಆಫ್ಟರ್ ವೇರಿಂಗ್ ತುಂಬಾ ಚೆನ್ನಾಗಿ ಕಾಣುತ್ತೆ.
ಹೌದು, ಮತ್ತೆ ಇದು ಬಂದು ಬ್ಲೌಸ್ ಪೀಸ್ ಬಂದು ಡಿಫ್ರೆಂಟ್ ರೇರ್ ಕಾಂಬಿನೇಷನ್, ಒಂಥರ ಡಿಫ್ರೆಂಟ್ ಆಗಿರುತ್ತೆ ಇದು.
ಹ್ಮ್ ಹೌದು ಹೌದು, ಸಖತ್ತಾಗಿದೆ ಇದಂತೂ.
ಆಮೇಲೆ ಇದು ನೋಡಿ, ಪೀಚ್ ಕಲರು, ಪೀಚ್ಗೆ navy blue combination design.
ನೇವಿ ಬ್ಲೂ ಬಂದಿದೆ. So ಪಲ್ಲು ಅಂತೂ ಎಲ್ಲಾದ್ರೂ ಬೇರೆ ಬೇರೆ ತರ ಇದೆ, ಒಂದೇ ತರ ಇಲ್ವೇ ಇಲ್ಲ ಯಾವ್ದೂನು.
ಹಾ, ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತೆ ಮೇಡಮ್, ಡಿಫ್ರೆಂಟ್ ಡಿಫ್ರೆಂಟ್ ಇರುತ್ತೆ.
ಹ್ಮ್ ಪ್ಲೈನ್.
ಆಮೇಲೆ ಇದು ಬ್ಲೌಸ್ ಬ್ಲೌಸ್ ಬಂದು ಇದಕ್ಕೆ ಪ್ಲೈನ್ ಬಂದಿದೆ.
ಹ್ಮ್
ಆಮೇಲೆ ಇದು ಬಾಟ್ಲ್ ಗ್ರೀನ್ಗೆ ಆರೆಂಜ್ ಕಾಂಬಿನೇಷನ್ ಬರುತ್ತೆ ಮೇಡಮ್, ಟ್ರೆಡಿಷನಲ್.
ಇದು ಟ್ರೆಡಿಷನಲ್ ಕಾಂಬಿನೇಷನ್ ಇದೆ. ಹ್ಮ್ ಚೆನ್ನಾಗಿದೆ.
ಬಟ್ ಇದು ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ, ಡಿಫ್ರೆಂಟ್.
ಹ್ಮ್
ಆಮೇಲೆ ಇದು ಬಂದು ನಿಮ್ಗೆ ಇದು ನೋಡಿ, ಒಂಥರ ಗೋಲ್ಡಿಶ್ ಬರುತ್ತೆ,
ಹ್ಮ್ ಇದೆಲ್ಲ ಗೋಲ್ಡನ್ ಎಲ್ಲೋ ಬರುತ್ತೆ.
ಗೋಲ್ಡನ್ ಯೆಲ್ಲೋ.
ಸಖತ್ತಾಗಿದೆ ನೋಡಿ, ಇದು ಕೂಡ
ಮತ್ತೆ ನಿಮ್ಗೆ ಇದು ನೆವಿ ಬ್ಲೂ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ,
ತುಂಬಾ ಚೆನ್ನಾಗಿದೆ ಸರ್. ಸೊ ಈ ಸಾಫ್ಟ್ ಸಿಲ್ಕ್ ಅಲ್ಲಿ ತೋರಿಸೋ ಎಲ್ಲಾ ಕಲರ್ಸು ಡಿಸೈನ್ಸ್ ತುಂಬಾನೇ ಚೆನ್ನಾಗಿದೆ.
ಎಲ್ಲ ಡಿಫ್ರೆಂಟ್, ತುಂಬಾ ಚೆನ್ನಾಗಿರುತ್ತೆ ಇದೆಲ್ಲ ವೆರೈಟೀಸ್. ನಿಮ್ಗೆ ಇದು ನೋಡಿ, ಇದು ತುಂಬಾ ನೇರಳೆ ಹಣ್ಣು ಕಲರ್ ಎಲ್ಲ ಬರುತ್ತೆ, ಡಿಫ್ರೆಂಟ್ ಇದನ್ನು Blue combination.
ಹ್ಮ್ ಓಕೆ. So ಇಷ್ಟು ಸೀರೆ ನೋಡಿದಾಗ ಕನ್ಫ್ಯೂಷನ್ ಆಗೋದಂತೂ ಗ್ಯಾರಂಟಿ ನಮ್ಗೆ, ಯಾವ ಸೀರೆ ತಗೊಳ್ಳೋದು ಯಾವ್ದು ಬಿಡೋದು ಅಂತ.
ಹಾ, ತುಂಬಾ ಕಲರ್ಸ್ ಇರುತ್ತಲ್ಲ ಮೇಡಮ್, ಡಿಫ್ರೆಂಟ್.
ಹ್ಮ್ ಅದಕ್ಕೆ ವಿಡಿಯೋ ನೋಡ್ಕೊಂಡು ಬಂದ್ಬಿಟ್ರೆ ನೀವು ಆರಾಮಾಗಿ ವಿಡಿಯೋನಲ್ಲಿ ನೋಡಿ, ಯಾವ್ದಾದ್ರು ಇಷ್ಟ ಆದ್ರೆ ಯಾವ್ದಾದ್ರು ಇಷ್ಟ ಆದ್ರೆ ಸ್ಕ್ರೀನ್ ಶಾಟ್ ತೆಗೆದು ವಾಟ್ಸ್ಆಪ್ ಮಾಡಿ, ಅವ್ರು ನಿಮ್ಗೆ ಎತ್ತಿಟ್ಟಿರ್ತಾರೆ.
ನಿಮ್ಗೆ ಏನ್ ಕಲರ್, ಹಾ ಹೌದು,
ಇಲ್ಲಿ ಶಾಪಿಗೆ ಬಂದ್ರೆ ನಿಮ್ಗೆ ಖಂಡಿತ ಕನ್ಫ್ಯೂಷನ್ ಆಗುತ್ತೆ. ಸೊ ಅದರಿಂದ ವಿಡಿಯೋನಲ್ಲಿ ಎಲ್ಲಾ ಕಲರ್ಸ್ ಓಪನ್ ಮಾಡಿ ನಾವು ತೋರಿಸ್ತಾ ಇದೀವಿ.
ಯಾಕಂದ್ರೆ ವೆರೈಟೀಸ್ ತುಂಬಾನೇ ಇರುತ್ತಲ್ಲ ಮೇಡಮ್, ಇದು ವೆರೈಟೀಸ್ ತುಂಬಾನೇ ಇರುತ್ತೆ.
ಹೌದು. ಹ್ಮ್
ಆಮೇಲೆ ಇದು ಆನಂದ ಬ್ಲೂಗೆ ಪರ್ಪಲ್ ಕಾಂಬಿನೇಷನ್ ನೋಡಿ, ಇದು ತುಂಬಾ ಚೆನ್ನಾಗಿದೆ, ಡಿಫ್ರೆಂಟ್ ಕಾಂಬಿನೇಷನ್ ಇದನ್ನು.
ಪರ್ಪಲ್ ಸೂಪರ್ ಇದೆ ನೋಡಿ ಇದಂತ.
ಆಮೇಲೆ ಇದು ಬಂದು ಬ್ಲೌಸ್ ಪೀಸ್ ಬಂದು ನಿಮ್ಗೆ ಇದು ಬರುತ್ತೆ ಕಾಂಟ್ರಾಸ್ಟು
ಹ್ಮ್
ಪ್ಲೈನ್.
ಓಕೆ, ಅದು ಬೇರೆ ಅನ್ಸುತ್ತಲ್ಲ ಅದು ಇದು.
ಯಾವುದು ಇದು ನಿಮ್ಗೆ ಅದೇ ಕಾನ್ಸೆಪ್ಟ್ ಅಲ್ಲೇನೆ ವಿತ್ ಬುಟ್ಟ ಬರುತ್ತೆ ಮೇಡಮ್. ಇದು ಬುಟ್ಟ ಕಾನ್ಸೆಪ್ಟ್ ಅಲ್ಲಿ ಇದು ಚೆನ್ನಾಗಿರುತ್ತೆ, ಇದು ಅದೇ ಕಾನ್ಸೆಪ್ಟ್ ಅಲ್ಲೇ
ಹ್ಮ್ ಸೊ ಹಾಗಾದ್ರೆ ಇದರಲ್ಲಿ ಬೆಂಟೆಕ್ಸ್ ಅಲ್ಲಿ ಬುಟ್ಟ ಬಂದಿದೆ ಇದರಲ್ಲಿ.
ಬೆಂಟೆಕ್ಸ್ ನಲ್ಲೇ ಬುಟ್ಟ ಕಾನ್ಸೆಪ್ಟ್ ಇದು, ಬಟ್ ತುಂಬಾ ಚೆನ್ನಾಗಿರುತ್ತೆ.
ಇದಂತೂ ಅಲ್ಟಿಮೇಟ್ ಕಾಂಬಿನೇಷನ್, ಅಲ್ಟಿಮೇಟ್ ಡಿಸೈನ್ ಇದೆ ಇದು.
ಮತ್ತೆ ಬ್ಲೌಸ್ ಪೀಸ್ ಬಂದು ಇದಕ್ಕೆ ಕಾಂಟ್ರಾಸ್ಟ್ ಬಂದು ನಿಮ್ಗೆ ಪ್ಲೈನ್ ಬರುತ್ತೆ ಇದು ಡಿಸೈನ್.
ಪ್ಲೈನ್ ಸಕ್ಕತ್ತಾಗಿದೆ ಸರ್ ಇದಂತೂ.
ಆಮೇಲೆ ಇದು ನೋಡಿ, ಒಂಥರ ಬೇಜ್ ಕಲರು.
ಹ್ಞೂ ಹ್ಞೂ
ಬೇಜ್ಗೆ ನಿಮಗೆ ಪರ್ಪಲ್ ಕಾಂಬಿನೇಷನ್ ಬರುತ್ತೆ. ಇದು ಸೆರಗುನು ನೋಡಿ ಡಿಫ್ರೆಂಟ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಇದು ನೋಡಿ.
ಓಕೆ.
ಇದೂ ತುಂಬ ಚೆನ್ನಾಗಿರುತ್ತೆ colour combination. Rama green, Rama ಗ್ರೀನ್ಗೆ ನಿಮಗೆ purple Saraswati ಮತ್ತು blouse piece ತುಂಬ ಚೆನ್ನಾಗಿರುತ್ತೆ, ಕಾಂಟ್ರಾಸ್ಟ್ ಚೆಕ್ಸ್ ಬರುತ್ತೆ.
Saraswati colour, super colour combinations. ಹ್ಞೂ ಇವತ್ತು ನಾವು ನೋಡಿದ ಎಲ್ಲ ಸೀರೆಗಳು ತುಂಬಾ ಚೆನ್ನಾಗಿದೆ. ಯಾವುದು ಚೆನ್ನಾಗಿಲ್ಲ ಅಂತ ಹೇಳೋದಕ್ಕೆ ಆಗೋದೇ ಇಲ್ಲ, ಅಷ್ಟು ಚೆನ್ನಾಗಿದೆ.
ಹೌದು, ತುಂಬ ವೆರೈಟೀಸ್ ಇದೆ.
ತುಂಬ ವೆರೈಟೀಸ್ ಇದೆ, ತುಂಬ ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ.
ಈಗ ನಿಮಗೆ ತೋರಿಸಿರೋದೆಲ್ಲ ಏನಂದ್ರೆ ಫೈವ್ ತೌಸಂಡ್ ಇಂದಾನು ನಿಮ್ಗೆ ಟೆನ್ ತೌಸಂಡ್ ಒಳಗಡೆ ತೋರಿಸಿರೋದು ಮ್ಯಾಕ್ಸಿಮಮ್ಮು.
ಹಾಂ ಹಾಂ ಓಕೆ
ಮತ್ತು ಇದ್ರ ಮೇಲೆ ಏನಂದ್ರೆ ಪ್ಯೂರ್ ಕಂಚಿನಲ್ಲಿ ಹೆವಿನೆಲ್ಲ ಬೇಕಾದ್ರೂ ವೆಡ್ಡಿಂಗ್ ಸ್ಯಾರೀಸ್ ಎಲ್ಲ ಇದೆ.
ಓಕೆ
ನೀವು ವಿಸಿಟ್ ಮಾಡಿ ಅಂಗಡಿಗೆ ಒಂದ್ಸತಿ, ನಿಮಗೆ ನೆಕ್ಸ್ಟ್ ನೀವು ಪರ್ಮನೆಂಟ್ ಆಗ್ಬಿಡ್ತೀರ.
ಹಾಂ ಓಕೆ. ವೀಕ್ಷಕರೇ, ಇಷ್ಟೊತ್ತು ವಿಡಿಯೋ ನೋಡಿದಲ್ವಾ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ವಿಡಿಯೋದಲ್ಲಿ ತೋರಿಸಿರುವಂಥ ಸೀರೆಗಳಂತೂ ತುಂಬಾ ಚೆನ್ನಾಗಿದೆ. ನನಗಂತೂ ಎಲ್ಲ ಸೀರೆನೂ ತುಂಬಾ ಇಷ್ಟ ಆಯಿತು. ನಿಮಗೂ ಕೂಡ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಅದರ ಸೀರೆ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿದ್ರೆ ನಿಮಗೆ ಎತ್ತಿಟ್ಟಿರ್ತಾರೆ, ಅಥವಾ ನೀವು ಶಾಪ್ಗೆ ಹೋಗಿ ತೊಗೊಂಡು ಬರ್ಬೋದು. ಇದೇ ಮೊದಲನೇ ಸಲ ಚಾನಲ್ ನೋಡ್ತಿರೋ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ, ಹಾಗೆ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ಇನ್ನೂ ಒಳ್ಳೆ ಕಲೆಕ್ಷನ್ಸ್ ಈ ಶಾಪಲ್ಲಿದೆ. ನಾನೆಲ್ಲವನ್ನೂ ಮುಂದಿನ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ಈ ಥರ ಸೀರೆಗಳು ಬೇಕು ಅಂದರೆ ಆದಷ್ಟು ಬೇಗ ಈ ಶಾಪ್ಗೆ ವಿಸಿಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ರಿಲೇಷನ್ಸ್ಗೆ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.